ಭಾಳ ಮುಖ್ಯವಾಗಿ ನಮ್ಮ ಅಗ್ರಗಣ್ಯ ನಾಯಕರಾದಂಥ ರಾಹುಲ್ ಗಾಂಧಿಯವರು ನಮ್ಮ ದೇಶದ ಸಂವಿಧಾನಿಕ ಹುದ್ದೆಗಳು ಅದು ದುರುಪಯೋಗ ಆದಾಗ ಧ್ವನಿ ಎತ್ತಾ ಬಂದಿದ್ದಾರೆ. ಅದು ಅನೇಕ ವಿಷಯಗಳನ್ನು ನಾನು ಅದಕ್ಕೆ ತಮಗೆ ಗೊತ್ತಿದೆ. ಈಗ ಸಂವಿಧಾನಿಕ ಹುದ್ದೆ ಆದಂಥ ಚುನಾವಣಾ ಆಯೋಗ ಚುನಾವಣಾ ಆಯೋಗ ಮಾಡಿರ್ತಕ್ಕಂಥ ತಪ್ಪುಗಳನ್ನು ಬಹಿರಂಗಪಡಿಸ್ತೇನೆ ಅಂತೇಳಿ ಬೆಂಗಳೂರಲ್ಲಿ ಬಂದು ಒಂದು ಏನು ಹೇಳಿದ್ದಾರೆ, ಆ ಬಾಂಬ್ ಸಿಡಿಸ್ತಾರೆ ಅಂತ ಆ ಬಾಂಬನ್ನು ಸಿಡಿಸಿದ್ದಾರೆ. ಒಂದು ಉದಾಹರಣೆಯಾಗಿ ಒಂದು ಕ್ಷೇತ್ರವನ್ನು ಗಮನದಲ್ಲಿಟ್ಟುಕೊಂಡು ಆ ಕ್ಷೇತ್ರದ ಮತದಾರ ಪಟ್ಟಿಯಲ್ಲಿ ಆಗಿರ್ತಕ್ಕ ಲೋಪ, ಇದು ಒಂದು ಮಾದರಿ. ಆ ಲೋಪ ಅದರಲ್ಲಿ ಒಂದು ಮಾದರಿ, ಒಂದು ಡೋರ್ ನಂಬರ್ನಲ್ಲಿ ಎಂಬತ್ತು ಹೆಸರುಗಳು, ಅದು ವಾಸ ಇಲ್ಲದೆ ಇರತಕ್ಕಂಥ ಒಂದು ಮನೆ ಅಂತಲೂ ಕೂಡ ಇಂಡಿಯಾ ಟುಡೇ ಅವರು ಸಮೀಕ್ಷೆ ಮಾಡಿರ್ತಕ್ಕಂಥ ಪ್ರಕಾರ ಬಹುಶಃ ಅದರಲ್ಲಿ ಒಂದು ಬರೀ ಒಂದು ಕೊಠಡಿ ಮಾತ್ರ ಇತ್ತು. ಅದು ಅದರ ಮಾಲಕರು ಯಾರು ಅಂತ ಹೇಳೋದನ್ನು ಹೇಳಿ ಎಂಬತ್ತು ಹೆಸರುಗಳು ಇತ್ತು ಅಂತ ಹೇಳಿದನ್ನು ಒಪ್ಪಿಗೆ ಸಿಕ್ಕಿರ್ತಕ್ಕಂಥದ್ದು. ಆ ಒಂದು ವಿಚಾರವನ್ನು ಕೂಡ ತಮ್ಮ ಗಮನಕ್ಕೆ ತರ್ತಕ್ಕಂಥದ್ದು. ಒಬ್ಬರ ಹೆಸರುಗಳು ಬೇರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥದ್ದು, ಇನ್ನು ಅನೇಕ ವಿಷಯಗಳು. ಬಹುಶಃ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನಿಕ ಹುದ್ದೆಗಳಲ್ಲಿ ಮುಖ್ಯವಾಗಿ ಚುನಾವಣಾ ಪ್ರಕ್ರಿಯೆಗಳಲ್ಲಿ ಪಾರದರ್ಶಕತೆ ಬೇಕು ಅನ್ನುವುದು ತಾವು ಕೂಡ ಒಪ್ತೀರಿ ಅಂತ ನಾನಂತೂ ಭಾವಿಸ್ತೇನೆ. ಆ ಪಾರದರ್ಶಕತೆಯನ್ನು ತರುವಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ಹಾಕಿರ್ತಕ್ಕಂಥ ಪ್ರಶ್ನೆಗಳು ಮತ್ತು ಅದಕ್ಕೆ ಅವರು ಕೊಟ್ಟು ಅವರು ಏನು ಬೆಂಗಳೂರಲ್ಲಿ ಅದನ್ನು ಎಕ್ಸ್ಪೋಸ್ ಮಾಡಿದ್ದಾರೆ, ಅದು ಈಗ ದೇಶದಲ್ಲಿ ಚರ್ಚೆಯ ಒಂದು ವಿಷಯವಾಗಿದೆ. ಅನೇಕ ಬುದ್ಧಿಜೀವಿಗಳು ಮಾತಾಡ್ತಾರೆ. ಮಾತಾಡ್ತಕ್ಕ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಅವರವರ ಅಭಿಪ್ರಾಯವನ್ನು ಹೇಳ್ತಾರೆ. ಇವತ್ತು ಈ ಮಹಾದೇವಪುರದ ಈ ವಿಷಯವನ್ನು ಎತ್ತಿದಾಗ ಬಿ ಜೆ ಪಿಯವರು ಉತ್ತರ ಕೊಡ್ತಾರೆ. ಚುನಾವಣಾ ಆಯೋಗ ಉತ್ತರ ಕೊಡಬೇಕಾದಂಥ ಸಂದರ್ಭದಲ್ಲಿ ಬಿ ಜೆ ಪಿಯವರು ಉತ್ತರ ಕೊಡುವಂಥ ಸ್ಥಿತಿಗೆ ಬಂದು ಲಿಂಬಾವಲಿಯವರು ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದು ಏನಾಗಿದೆ ಅಂದರೆ ಚುನಾವಣಾ ಆಯೋಗ ತಪ್ಪು ಮಾಡ್ತೇವೆ ಅಂತೇಳಿ ಒಪ್ಪಿಕೊಂಡಾಗ ಆಯಿತು. ಅವರು ಹೇಳಬೇಕಾಗಿತ್ತು, ಮಹದೇವಪುರದಲ್ಲಿ ಇಂಥ ಒಂದೇ ಬೂತ್ನಲ್ಲಿ ಒಂದೇ ಡೋರ್ ನಂಬರ್ನಲ್ಲಿ ಇಂಥ ಇಲ್ಲ ಅಂತೇಳಿ ಅವರು ಸಾಬೀತುಪಡಿಸಬೇಕಾಗಿತ್ತು, ಇಲ್ಲದ್ರೆ ಮಾತು ಮಾತಾಡದೆ ಕೂತಬೇಕಾಗಿತ್ತು. ಅವರು ಹೇಳ್ತಾರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಇಂಥದ್ದಾಗಿದೆ ಅಂತ ಹೇಳ್ತಾರೆ. ಬೇರೆ ಕ್ಷೇತ್ರದಲ್ಲಿ ಕೂಡ ಆಗಿದೆ ಅಂತ ಹೇಳುವುದರ ಮೂಲಕ ಇದಕ್ಕೆ ಪುಷ್ಟೀಕರಣ ಕೊಟ್ಟಿರ್ತಕ್ಕಂಥ ಪ ಒಂದು ಕೆಲಸವನ್ನು ಕರ್ನಾಟಕ ಬಿ ಜೆ ಪಿ ಮಾಡಿದೆ ಅಂತೇಳಿ ನನ್ನ ನನ್ನ ಅಭಿಪ್ರಾಯ. ಆದ್ದರಿಂದ ಆದ್ದರಿಂದಾಗಿ ಇದು ಒಂದು ಗಂಭೀರ ವಿಷಯ ಅಂತ ಹೇಳುವುದನ್ನು ಪತ್ರಿಕಾ ಮಾಧ್ಯಮ ಸ್ನೇಹಿತರು ಕೂಡ ನೀವು ಗೊತ್ತಿದೆ ಅಂತ ಹೇಳ್ತಕ್ಕಂಥದ್ದು. ಇವತ್ತು ಚುನಾವಣೆ ಪಾರದರ್ಶಕ ಆಗಬೇಕು ಅನ್ನುವಂಥದ್ದು ಬಗ್ಗೆ ಬಹುಶಃ ನಾವೆಲ್ಲರೂ ಅದಕ್ಕೆ ಸಹಮತ ಇದೆ, ನೀವು ನಾವು ಎಲ್ಲರೂ ಸಹಮತ ಇದೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಅದಕ್ಕೆ ಬಹುಶಃ ಈ ಒಂದು ವಿಷಯವನ್ನು ಎತ್ತುವುದರ ಮೂಲಕ ಇವತ್ತು ಬೇರೆ ರಾಜ್ಯಗಳಲ್ಲಿ ಆಗಿರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ ಲೋಕಸಭಾ ಚುನಾವಣೆಗೂ ವಿಧಾನಸಭಾ ಚುನಾವಣೆಗೆ ಆಗಿರ್ತಕ್ಕಂಥ ಮತದಾರ ಪಟ್ಟಿಯ ವ್ಯತ್ಯಾಸಗಳು ಕೇವಲ ಎರಡು ಮೂರು ತಿಂಗಳ ಅಂತರದಲ್ಲಿ ಆಗಿರ್ತಕ್ಕಂಥ ವಿಚಾರ. ಈಗ ಬಿಹಾರ್ನಲ್ಲಿ ನಡೀತಕ್ಕ ಚುನಾವಣೆಗೆ ಅದಕ್ಕೆ ಆಗಿರ್ತಕ್ಕಂಥ ವಿಚಾರಗಳನ್ನು ಕೂಡ ಗಮನ ತಗೊಂಡು ಮುಂದಕ್ಕೆ ಈ ಥರ ಆಗಬಾರ್ದು. ನನ್ನ ಒಂದು ಮಾತಿನಲ್ಲಿ ಹೇಳಬೇಕಾದ್ರೆ ಚುನಾವಣಾ ಆಯೋಗದ ಮತದಾರ ಪಟ್ಟಿಯ ಶುದ್ಧೀಕರಣದ ಒಂದು ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿಯವರು ಬಹಳ ದೊಡ್ಡ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥ, ಅದಕ್ಕೆ ಬಹುಶಃ ಹೊಣೆಗಾರರಾಗಿರ್ತಕ್ಕಂಥ ಯಾರು ಅದನ್ನು ವಹಿಸ್ಕೊಳ್ಳಬೇಕಾಗಿದೆ ಅಂತಕ್ಕಂಥದ್ದು ಕೂಡ ಇವತ್ತು ಅಧಿಕಾರಶಾಹಿಯಲ್ಲಿ ಇರ್ತಕ್ಕಂಥದ್ದು ಇದಕ್ಕೆ ಉತ್ತರವನ್ನು ಕೊಡುವುದಕ್ಕಿಂತ ಮೊದಲಾಗಿ ಬಹುಶಃ ಚುನಾವಣಾ ಆಯೋಗ ಇದಕ್ಕೆ ಉತ್ತರವನ್ನು ಕೊಡಬೇಕಾಗಿದೆ. ಅವರು ಹೇಳಿದ್ದಾರೆ ಹತ್ತು ವರ್ಷದ ಹತ್ತು ವರ್ಷದ ಮತದಾರ ಪಟ್ಟಿಯ ಸಂಪೂರ್ಣವಾದಂಥ ಆಡಿಯೋವನ್ನು ನಾವು ಜನತೆಗೆ ನಿಮ್ಮ ಇಡಬೇಕು ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಬಹುಶಃ ಮಾತೃಕಾ ಮಾಧ್ಯಮ ಸ್ನೇಹಿತರು ಕೂಡ ನೋಸ್ ಫಾರ್ ನ್ಯೂಸ್ ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ಯಾವ ಪ್ರದೇಶದಲ್ಲಿ ಈ ಥರ ಆಗುತ್ತೆ ಅನ್ನೋದನ್ನು ತಾವು ಗಮನದಲ್ಲಿಟ್ಟುಕೊಂಡು ತಮ್ಮ ಒಂದು ಪ್ರಾರ್ಥನೆ ಕೂಡ ನಂದು, ಎಲ್ಲಿ ಆಗುತ್ತೆ ಬಹುಶಃ ನಮಗೂ ಜವಾಬ್ದಾರಿ ಇದೆ. ಇವತ್ತು ಮತದಾರ ಪಟ್ಟಿ ಶುದ್ಧೀಕರಣ ಮಾಡತಕ್ಕಂಥದ್ದು ಕೆಲಸ ಆಗಬೇಕಾಗಿದೆ. ಇವತ್ತು ಬೇರೆ ಬೇರೆ ಸಂವಿಧಾನಿಕ ಸಂಸ್ಥೆಗಳ ದುರುಪಯೋಗ ಯಾವ ರೀತಿ ಆಗಿದೆ ಅನ್ನೋದು ನಮಗೆ ಗೊತ್ತಿದೆ. ಆದ್ದರಿಂದಾಗಿ ನಾನು ರಾಹುಲ್ ಗಾಂಧಿಯವರ ಈ ಒಂದು ಏನು ಮತದಾರ ಪಟ್ಟಿಯ ಇಲ್ಲಿ ಆಗಿರ್ತಕ್ಕ ಲೋಪಶಗಳನ್ನು ಹೇಳಿದ್ದಾರೆ, ಅದಕ್ಕೆ ಸಹಮತವನ್ನು ನಾವು ಸಣ್ಣ ಮಟ್ಟಿನಲ್ಲಿ ಈ ಜಿಲ್ಲೆಯ ಒಬ್ಬ ನಾಗರಿಕನಾಗಿ ನಾನು ಇದನ್ನು ಅವರ ಏನು ಬೆಂಬಲಕ್ಕೆ ನಿಲ್ಲಬೇಕಾದ ಅಗತ್ಯ ಇದೆ. ಪ್ರತಿಯೊಬ್ಬ ಭಾರತೀಯನು ಕೂಡ ಈ ಒಂದು ಅವರ ಉದ್ದೇಶ ಇಷ್ಟೇ, ಚುನಾವಣೆ ಪ್ರಕ್ರಿಯೆ ಪಾರದರ್ಶಕ ಆಗಬೇಕು. ಅನೇಕ ವಿಚಾರಗಳು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಪಾರದರ್ಶಕತೆಯ ಕೊರತೆಯನ್ನು ಇವತ್ತು ದೇಶಾದ್ಯಂತ ಕಾಣ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಈ ಮತದಾರ ಪಟ್ಟಿ ಮತ ಕಲವು ಹೇಳುವಂಥ ವಾಕ್ಯ, ಮತ ಕಲವು ಆಗ್ತಕ್ಕಂಥ ನಿಲ್ಲಿಸಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡೋಕೆ ಆ ದೃಷ್ಟಿಯಲ್ಲಿ ನಾನು ಈ ಒಂದು ಜಿಲ್ಲೆಯ ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ ಇದನ್ನು ನಾನು ಬೆಂಬಲಿಸ್ತೇನೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇತ್ತು ಅಂತ ನನ್ನ ಅಭಿಪ್ರಾಯ. ಅದೊಂದು ಇಂಡಿಪೆಂಡೆಂಟ್. ಇವತ್ತು ಅದನ್ನು ಕೂಡ ಏನಾಗಿದೆ, ಅದಕ್ಕೆ ವಿರೋಧ ಪಕ್ಷ ನಾಯಕರು ಆಡಳಿತ ಪಕ್ಷ ಇದ್ದು ಚೀಫ್ ಜಸ್ಟಿಸ್ ಇರಬೇಕು ಕಮಿಟಿ ಮಾಡುವಾಗ, ಇದು ತಮ್ಮ ಗಮನಕ್ಕೆ ತರ್ತಕ್ಕಂಥದ್ದು. ಈ ಸಾರಿ ಚೀಫ್ ಜಸ್ಟಿಸ್
ಅಲ್ಲ, ನಾವು ನಾವು ಬೇಸ್ ನಲ್ಲಿ ಕೇಳ್ತಾ ಇರೋದು ಅಲ್ಲ, ನಾವು ಕೇಳ್ತಾ ಇರೋದು ಬೇಸ್ ನಲ್ಲಿ. ಈಗ ಬೇ ಈಗ ಅಲ್ಲ ಅಲ್ಲ ಈಗ ಅಲ್ಲ, ಕೆಲಸ ಮಾಡೋದು ನಿಮಗೆ ಗೊತ್ತು, ನೀವು ಎಷ್ಟು ದಿವಸ ಎಷ್ಟು ವರ್ಷ ಎಕ್ಸ್ಪೆನ್ಸ್.
ಬೇಸರ ಅಲ್ಲ ಹೇಳಿ, ನಾನು ಹೇಳಿದೆ
ಈ ಈ ಎಲೆಕ್ಟ್ರಲ್ ರಿವಿಷನ್ ಯಾರು ಕೆಳಗೆ ಕೆಳಗ್ ಮಟ್ಟದಲ್ಲಿ ಆಗುತ್ತೆ ಆಗೋ ಇದು. ಈಗ ಅಲ್ಲಿ ಅವ್ರು ರೆಸ್ಪಾನ್ಸಿಬಲ್ ಹೌದು, ಅಲ್ಟಿಮೇಟ್ಲಿ ಅವರು ಇದಾಗ್ತಾರೆ. ಬಟ್ ಈ ಕೆಲಸ ಆಗೋದು ಅಲ್ಲಿ ಅಲ್ಲಿ ನಿಮ್ಮ ಇದರ ಪ್ರೊಸೆಸ್ ನಲ್ಲಿ ಅಲ್ಲಿ ಫೇಲ್ಯೂರ್ ಆಯ್ತಾ ನಿಮ್ಮ ಇದರಲ್ಲಿ ವಿಜಿಲೆನ್ಸ್ ನಲ್ಲಿ, ನಿಮ್ಮ ಪಾರ್ಟಿ ಲೆವೆಲ್ ನಲ್ಲಿ?
ಈ ನೋಡಿ, ಮತದಾರ ಪಟ್ಟಿ ಅಂತ ಹೇಳಿದ್ರೆ ಅದೊಂದು ಸೂಕ್ಷ್ಮ ವಿಷಯವೇ.
ಹೌದು.
ಅದನ್ನು ತಪ್ಪು ಮಾಡಬೇಕಾದಂಥ ಒಂದು ಪ್ರಕ್ರಿಯೆಯಲ್ಲಿ ಒಬ್ಬ ತೊಡಗಿದಾಗ ಬಹುಶಃ ಅದನ್ನು ಇದಕ್ಕೆ ತಪ್ಪನ್ನು ಸರಿಪಡಿಸ್ತಕ್ಕಂಥ ಹೊಣೆಗಾರಿಕೆ ಚುನಾವಣಾ ಆಯೋಗಕ್ಕೆ ಇರ್ತಕ್ಕಂಥದ್ದು. ಚುನಾವಣಾ ಆಯೋಗ ಒಂದು ಸಂವಿಧಾನಿಕ ಒಂದು ಹುದ್ದೆ ಅದು.
ಅಲ್ಲ
ಅದಕ್ಕೆ ಚೀಫ್ ಜಸ್ಟಿಸನ್ನು ಹೊರಗಿಟ್ಟೇ ಮಾಡಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ ಅದು ಯಾಕಂತ ಹೇಳಿದ್ರೆ ಅದನ್ನು ಇಂಥ ತಪ್ಪುಗಳ.
ಅಲ್ಲ ಈಗ ಈಗ ಈ ಪ್ರೊಸೆಸ್ ನ ಎಷ್ಟೋ ದಿವ ಎಷ್ಟೋ ವರ್ಷ ಆಯ್ತು. ಈಗ ಎಲೆಕ್ಟ್ರೋಲ್ ರೋಲ್ ಅದು ಸರಿ ಮಾಡ್ಬೇಕು ಮಾಡ್ಬೇಕು ಅದು ಪ್ರೊಸೆಸ್ ಆಗ್ತಾನೆ ಇದೆ. ಈಗ ಇದರಲ್ಲಿ ಕೆಲವೊಂದು ಸ್ಟೆಪ್ಸ್ ತಗೊಂಡಿದ್ದಾರೆ. ಈಗ ಇದರಲ್ಲಿ.